ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ 415ನೇ ಕಂತಿಗೆ ನಿಮಗೆ ಸ್ವಾಗತ. ಮೊನ್ನೆ ಕರ್ನಾಟಕ ಸರ್ಕಾರ ಈ ಮೂಡ ಹಗರಣ ಮತ್ತು ವಾಲ್ಮೀಕಿ ಹಗರಣದಲ್ಲಿ ಸಿಲುಕಿಕೊಂಡಿರೋ ಸಂದರ್ಭದಲ್ಲಿ ವಿರೋಧ ಪಕ್ಷಗಳು ಅವರನ್ನು ತಾವು ಮಾತ್ರ ಮಹಾಸಾಚ ಅಂತೇಳಿ ಇಕ್ಕಟ್ಟಿಗೆ ಸಿಲುಕಿಸಿರುವಂಥ ಹೊತ್ತಿನಲ್ಲಿ ಮತ್ತು ಅದಕ್ಕೆ ಸರಿಯಾಗಿ ಕಾಂಗ್ರೆಸ್ಸು ಕೂಡ ಒಂದು ನೈತಿಕತೆಯಿಂದ ಉತ್ತರ ಕೊಡೋಕ್ಕೆ ಆಗದೇ ಇರುವಂತಹ ಒಂದು ಸಂದರ್ಭದಲ್ಲಿ ಕ್ಯಾಬಿನೆಟ್ಟು ಕರ್ನಾಟಕದಲ್ಲಿ ಕೆಲಸ ಮಾಡ್ತಿರುವಂತಹ ಉದ್ಯಮಿಗಳನ್ನು ನಿರ್ವಹಿಸ್ತಿರುವಂತಹ ಖಾಸಗಿ ಉದ್ಯಮಿಗಳು, ವಿಶೇಷವಾಗಿ IT BTಗಳು ಕೂಡ ತಮ್ಮ ಉದ್ಯಮಗಳಲ್ಲಿ ಆಡಳಿತಾತ್ಮಕ ಹುದ್ದೆಗಳಲ್ಲಿ 50% ಕರ್ನಾಟಕ ವಾಸಿಗಳಿಗೆ ಮತ್ತು 75% ಆಡಳಿತೇತರ ಉದ್ಯೋಗಗಳು, C ಮತ್ತು D ಉದ್ಯೋಗಗಳಲ್ಲಿ 75% ಕನ್ನಡಿಗರಿಗೆ ಅಥವಾ ಕರ್ನಾಟಕ ವಾಸಿಗಳಿಗೆ ಕೊಡಬೇಕು ಅಂತಂದ್ಬಿಟ್ಟು ಒಂದು ಮಸೂದೆಯನ್ನು ತರುವುದಾಗಿ ಕ್ಯಾಬಿನೆಟ್ ತೀರ್ಮಾನ ಮಾಡ್ತು. ಈ ಮಸೂದೆಯ ಕರಡು ಹೊರಗೆ ಬಿದ್ದು ಒಂದು ದೊಡ್ಡ ಕೋಲಾಹಲವೇ ಸೃಷ್ಟಿಯಾಯಿತು. ವಿಶೇಷವಾಗಿ ಈ ದೇಶದ ಸರ್ಕಾರದಿಂದ ಸಕಲ ಸವಲತ್ತುಗಳನ್ನು ಪಡೆದುಕೊಂಡು ದೊಡ್ಡ ದೊಡ್ಡ ಕುಬೇರರಾಗಿರುವಂತಹ ಈ ದೇಶದ ಉದ್ದಿಮೆಗಳು, ಅದರಲ್ಲೂ ವಿಶೇಷವಾಗಿ ಬೆಂಗಳೂರಿನ IT capital ಅಂತಾರೆ, ಮಾಹಿತಿ ತಂತ್ರಜ್ಞಾನದ ರಾಜಧಾನಿ, ಇಲ್ಲಿರುವಂತಹ ದೊಡ್ಡ ದೊಡ್ಡ IT ಸಂಸ್ಥೆಗಳ ದೊಡ್ಡ ದೊಡ್ಡ ಪ್ರಭೃತಿಗಳು, ಅವರ ರಾಷ್ಟ್ರೀಯ ಸಂಸ್ಥೆ ನ್ಯಾಸ್ಕಾಮ್, ಇವೆಲ್ಲವೂ ಕೂಡ ಇದು ಅತ್ಯಂತ ಒಂದು ಪ್ರತಿಗಾಮಿ ಧೋರಣೆ. ಇದರಿಂದ ಬೆಂಗಳೂರಿಗೆ ಏನೊಂದು IT capital ಅನ್ನುವ ಹೆಸರಿದೆ, ಇದು ಹೋಗುತ್ತೆ ಮತ್ತು ಇದೊಂದು ರೀತಿ ಜನರನ್ನು ಒಡೆದು ಆಳುವಂತಹ, ಕರ್ನಾಟಕಕ್ಕೆ ಮಸಿ ಬಳಿಯುವಂತಹ ಹಾಗೂ ಉದ್ಯಮ ವಿರೋಧಿಯಾದಂಥ ಒಂದು ಧೋರಣೆ. ಹೀಗಾಗಿ ಇಲ್ಲಿರೋ ಈಗಾಗಲೇ ಇರೋ ಉದ್ಯೋಗಗಳು ಬೇರೆ ರಾಜ್ಯಗಳಿಗೆ ಹೋಗೋದು ಮಾತ್ರ ಅಲ್ಲ, ಹೊಸದಾಗಿ ಉದ್ಯಮಿಗಳು ಕೂಡ ಬರೋದಿಲ್ಲ. ಯಾಕಂದರೆ ಈ ರೀತಿ ಏನಾದರೂ ನೀತಿಯನ್ನು ಮಾಡಿದ್ರೆ ನಾವು ಇಲ್ಲಿ ಉದ್ದಿಮೆಯನ್ನು ನಡೆಸಬೇಕಾದ್ರೆ ನಮಗೆ ಬೇಕಾಗಿರುವ ಕಾರ್ಮಿಕರನ್ನ ನಾವು ಆಯ್ಕೆ ಮಾಡ್ಕೋತೀವಿ. ಅದರಲ್ಲಿ ಪ್ರಧಾನವಾದಂಥ ಅರ್ಹತೆ ಪ್ರತಿಭೆ ಮಾತ್ರ ಆಗಿರುತ್ತೆ. ಪ್ರತಿಭೆ ಇದ್ದು ಅವರು ಕನ್ನಡಿಗರಾಗಿದ್ದರೆ ನಾವೇನು ಅವ್ರಿಗೆ ತಾರತಮ್ಯ ಮಾಡಲ್ಲ. ಪ್ರತಿಭೆ ಇಲ್ಲದಿದ್ದರೂ ಕೂಡ ಕನ್ನಡಿಗರು ಅಂತಂದ್ಬಿಟ್ಟು ನಾವು ಸೇರಿಸ್ಕೊಂಡ್ರೆ ನಮಗೆ ಸ್ಪರ್ಧಾತ್ಮಕವಾಗಿ ವಿಶ್ವದಲ್ಲಿ ನಾವು ಸ್ಪರ್ಧೆ ಮಾಡುವುದಕ್ಕೆ ಕಷ್ಟವಾಗುತ್ತೆ. ಇದರಿಂದ ನಮ್ಮ ಲಾಭ ನಷ್ಟವಾಗುತ್ತೆ, ಅದರಿಂದಾಗಿ ನಮ್ಮ ಉದ್ದಿಮೆ ಹಾಳಾಗೋಗುತ್ತೆ. ಆದ್ದರಿಂದ ಇದನ್ನು ನಾವು ಜಾರಿಗೆ ತರುವುದಕ್ಕೆ ಆಗೋದಿಲ್ಲ, ಸರ್ಕಾರ ಇದನ್ನು ಪರಿಶೀಲಿಸಬೇಕು ಅಂತೇಳಿ ಕೇವಲ ಒಂದೆರಡು ಗಂಟೆಗಳಲ್ಲೇ ತುಂಬ ದೊಡ್ಡ ಹುಯಿಲೆದ್ದು ಬಿಡ್ತು. ಇವತ್ತು ಕರ್ನಾಟಕ ಸರ್ಕಾರ ತನ್ನ ಈ ಕಾಯ್ದೆಯಲ್ಲಿ ಯಾರು 15 ವರ್ಷಗಳ ಕಾಲ ಕರ್ನಾಟಕದಲ್ಲಿ ವಾಸ ಮಾಡಿದ್ದಾರೆ ಅವರು ಅವರನ್ನು ನಾವು ಕರ್ನಾಟಕ ವಾಸಿಗಳು ಅಂತ ಪರಿಗಣಿಸಲಾಗುವುದು ಮತ್ತು ಅವರಿಗೆ ಕನ್ನಡ ಹೈಸ್ಕೂಲ್ನಲ್ಲಿ ಒಂದು ಭಾಷೆಯಾಗಿ ಕಲ್ತಿರಬೇಕು. ಕಲಿತಿಲ್ಲ ಅಂತಂದರೆ ಕನ್ನಡವನ್ನು ಭಾಷೆ ಕಲಿಕೆ ಅಂತ ಒಂದು ಸರ್ಟಿಫಿಕೇಟ್ ಪ್ರೋಗ್ರಾಮ್ಗಳನ್ನ ತಗೊಳ್ಬೇಕು. ಹೀಗಾಗಿ ಕೇವಲ ಕರ್ನಾಟಕದಲ್ಲಿ 15 ವರ್ಷ ವಾಸ ಮಾಡೋದು ಮಾತ್ರ ಅಲ್ಲ, ಕನ್ನಡ ಭಾಷೆಯ ಅರಿವನ್ನು ಕೂಡ ಒಂದು ಕಡ್ಡಾಯವನ್ನಾಗಿ ರೂಪಿಸಿತ್ತು. ಇದು ಕೂಡ ನಮಗೆ ಇನ್ನೊಂದಷ್ಟು ತೊಂದರೆಯನ್ನು ಮಾಡುತ್ತೆ. ನಾವು ಕೇವಲ ನಮ್ಮ ಸಂಸ್ಥೆಯಲ್ಲಿ ಅವರು ನಾವು ಕೊಟ್ಟ ಕೆಲಸ ಮಾಡ್ತಾರಂತ ನಾವು ನೋಡ್ತೀವಿ ಹೊರತು ಇವೆಲ್ಲ ಜವಾಬ್ದಾರಿಗಳು ನಮ್ಮ ಮೇಲೆ ಹೇರಬಾರದು ಅನ್ನೋದು ಖಾಸಗಿ ಉದ್ಯಮ ಸಂಸ್ಥೆಗಳ ಪ್ರಧಾನವಾದಂಥ ಹುಯಿಲಾಗಿತ್ತು. ಇದು ಒಂದು ಕಡೆ. ಮತ್ತೊಂದು ಕಡೆ ಅಲ್ಲಿ ಕೆಲಸ ಮಾಡುವಂತಹ ಬೇರೆ ದೇಶದಿಂದ ಬಂದಿರುವಂಥವರೆಲ್ಲರೂ ಕೂಡ, ಬೇರೆ ರಾಜ್ಯಗಳಿಂದ ಬಂದಿರುವಂಥವರು ಒಂದು ದೊಡ್ಡ ಆತಂಕಕ್ಕೆ ಗುರಿಯಾದರು. ಆತಂಕಕ್ಕೆ ಗುರಿಯಾಗಿ ಈ ರೀತಿ ಸನ್ ಆಫ್ the soil ಅಂತಂದರೆ ಈ ನಾಡಿನ ಎಲ್ಲ ಸಂಪನ್ಮೂಲಗಳು ಇಲ್ಲಿ ಹುಟ್ಟಿದವರಿಗೆ ಮಾತ್ರ ಸಿಗಬೇಕು ಅಂತಂದರೆ ಅದು ಸಂವಿಧಾನದಲ್ಲಿ ಯಾರು ಎಲ್ಲಿ ಬೇಕಾದರೂ ಹೋಗಿ ಕೆಲಸ ಮಾಡ್ಬೋದು, ಉದ್ಯೋಗ ಮಾಡ್ಬೋದು ಅನ್ನುವಂಥ ಹಕ್ಕೇನಿದೆ ಅದನ್ನು ಕಿತ್ಕೊಂಡಂಗಾಗುತ್ತೆ. ಅಷ್ಟು ಮಾತ್ರ ಅಲ್ಲ, ಹಲವಾರು ಐತಿಹಾಸಿಕ ಸಾಮಾಜಿಕ ಕಾರಣಗಳಿಗಾಗಿ ಭಾರತದಲ್ಲಿ ಕೆಲವು ರಾಜ್ಯಗಳು ಇತರ ರಾಜ್ಯಗಳಿಗಿಂತ ಒಂದು ಮುಂಚೂಣಿಯಲ್ಲಿದ್ದಾವೆ. ಆ ರಾಜ್ಯಗಳಲ್ಲಿ ಆ ರಾಜಧಾನಿಗಳನ್ನು ಕಟ್ಟಿರುವಂಥದ್ದು ಅಲ್ಲಿರುವಂತಹ ಮಣ್ಣಿನ ಮಕ್ಕಳು ಮಾತ್ರ ಅಲ್ಲ. ಮುಂಬೈನ ಕಟ್ಟಿರೋದು ಬರೀ ಮರಾಠಿಗರಲ್ಲ, ಬೆಂಗಳೂರನ್ನು ಕಟ್ಟಿರೋದು ಬರೀ ಕನ್ನಡಿಗರಲ್ಲ, ಹೈದರಾಬಾದನ್ನು ಕಟ್ಟಿರೋದು ಬರೀ ತೆಲುಗರಲ್ಲ, ಬೇರೆ ಎಲ್ಲ ಐತಿಹಾಸಿಕವಾದ ಕಾರಣಗಳಿಗಾಗಿ ಚೆನ್ನೈಯನ್ನು ಕಟ್ಟಿರೋದು ಬರೀ ತಮಿಳರಲ್ಲ. ಈ ನಾಲ್ಕು ಪ್ರಧಾನವಾಗಿ ಸಾಪೇಕ್ಷವಾಗಿ ಮುಂದುವರೆದಂತಹ ರಾಜಧಾನಿಗಳಲ್ಲಿ ಸಾಮಾಜಿಕ ಐತಿಹಾಸಿಕ ಕಾರಣಕ್ಕಾಗಿ ಮುಂದುವರೆದಿದ್ದಾವೆ ಮತ್ತು ಎಲ್ಲರೂ ಬಂದು ಅದನ್ನು ಕಟ್ಟಿದ್ದೀವಿ. ಈಗ ಮಣ್ಣಿನ ಮಕ್ಕಳಿಗೆ ಮಾತ್ರ ಅಂತಂದರೆ ಏನು ಐತಿಹಾಸಿಕವಾಗಿ ಆ ಮುನ್ನಡೆಯ ಲಾಭವನ್ನು ಇತರ ರಾಜ್ಯಗಳು ಪಡ್ಕೊಂಡಿಲ್ಲ, ಅವ್ರಿಗೆ ಅನ್ಯಾಯ ಮಾಡ್ದಂಗಾಗುತ್ತೆ. ಮತ್ತು ಇದು ಒಂದು ರೀತಿಯ ಭಾಷಾ ದ್ವೇಷವನ್ನು ಕೂಡ ಹುಟ್ಟಾಕುತ್ತೆ. ಈ ರೀತಿ ಭಾಷಾ ದ್ವೇಷದಿಂದ ಬಂಡವಾಳವನ್ನು ಉದ್ದಿಮೆಗಳನ್ನು ಮಾಡುವುದಕ್ಕೆ ಸೂಕ್ತ ಪರಿಸ್ಥಿತಿ ಉಂಟಾಗಲ್ಲ. ಇದರ ಬದಲಿಗೆ ಸರ್ಕಾರ ಈ ರೀತಿ ಭಾಷಾ ದ್ವೇಷವನ್ನು ಹುಟ್ಟಿಸುವಂತಹ ರಾಜಕಾರಣ ಮಾಡದಿರ ಜನರಿಗೆ ಬೇಕಾಗಿರುವ ಸವಲತ್ತನ್ನು ಕೊಡುವಂತಹ ರಾಜಕೀಯದಲ್ಲಿ ತೊಡಗಿಕೊಳ್ಳಬೇಕು ಅಂತ ಪುಕ್ಸಟ್ಟೆ ಸಲಹೆಗಳನ್ನು ಕೂಡ ಒಂದಷ್ಟು ಜನ ಕೊಟ್ಟರು. ಮತ್ತೊಂದು ಕಡೆ ಕರ್ನಾಟಕದ ಬಹುಪಾಲು ಜನ ಬುದ್ಧಿಜೀವಿಗಳು ಹಾಗೂ ಕನ್ನಡ ಸಂಘಟನೆಗಳು ಎಲ್ಲರೂ ಕೂಡ ಕರ್ನಾಟಕದಲ್ಲಿ ಇದ್ದುಕೊಂಡು ಕನ್ನಡ ಕಲಿಯೋದಿಲ್ಲ. ಕನ್ನಡದಲ್ಲಿ ಮಾತಾಡಿ ಅಂತಂದರೆ ದೇಶದ ಭಾಷೆ ಹಿಂದಿ, ಹಿಂದಿನಲ್ಲಿ ಮಾತಾಡು ಅಂತ ಹೇಳ್ತಾರೆ ಇಲ್ಲಿರುವಂಥವ್ರು. ಅದರಲ್ಲೂ ವಿಶೇಷವಾಗಿ ಬೆಂಗಳೂರಿಗರದು ಕನ್ನಡಿಗರದ್ದು ಹಾಗೇನೆ ಉಳ್ಕೊಂಡಿಲ್ಲ ಅದು. ಮತ್ತು ಪ್ರತಿಭೆ ಇದ್ದರೂ ಕೂಡ ಕನ್ನಡಿಗರು ಅನ್ನೋ ಕಾರಣಕ್ಕೆ ಅವಕಾಶ ನಿರಾಕರಣೆ ಮಾಡ್ತಾರೆ. ನಮ್ಮ ಕರ್ನಾಟಕ ಸರ್ಕಾರದ ಹಲವಾರು ಸವಲತ್ತುಗಳನ್ನು ಪಡೆದುಕೊಳ್ಳುವಂತಹ ಖಾಸಗಿ ಉದ್ಯಮಗಳು, ನೀರಿರ್ಬೋದು, ವಿದ್ಯುತ್ ಇರ್ಬೋದು, ಭೂಮಿ ಇರ್ಬೋದು, ಎಲ್ಲವನ್ನೂ ಕೂಡ ಉಚಿತವೋ ರಿಯಾಯಿತಿ ಬೆಲೆಗೋ ಪಡ್ಕೊಳ್ಳುವಂತಹ ಈ ಉದ್ಯಮಿಗಳು ಅದಕ್ಕೆ ಪ್ರತಿಯಾಗಿ ಕರ್ನಾಟಕ ಸರ್ಕಾರವನ್ನು ಆಯ್ಕೆ ಮಾಡುವಂತಹ ಕರ್ನಾಟಕದ ಜನರ ಪರವಾಗಿ ಕೆಲವು ಬಾಧ್ಯತೆಗಳನ್ನು ನೀವು ಅನುಸರಿಸಬೇಕು ಅಂತಂದರೆ ಲಾಭವನ್ನು ಮುಂದೊಡ್ಡಿ ಅದನ್ನು ನಿರಾಕರಿಸುವಂಥದ್ದು ಅತ್ಯಂತ ತಪ್ಪು. ಮತ್ತು ಇಲ್ಲಿರುವಂಥ ಕೆಲವರು ಕನ್ನಡ ಸಂಘಟನೆಗಳಲ್ಲಿ ಕೆಲವರಿಗೆ ಇಲ್ಲಿರುವಂತಹ ಪರಭಾಷಿಕರಿಗೆ ಪಾಠವನ್ನು ಕಲಿಸಬೇಕು, ಅವರು ಭಯಂಕರ ಕನ್ನಡ ವಿರೋಧಿಗಳಾಗಿದ್ದಾರೆ ಅನ್ನೋದು ಕೂಡ ಒಂದು ನಿಲುವಿತ್ತು. ಇದರಲ್ಲಿ ಯಾವುದು ಸರಿ ಯಾವುದು ತಪ್ಪು ಅನ್ನುವ ಚರ್ಚೆ ಮಾಡುವುದಕ್ಕೆ ಮುಂಚೆ ಇಂಥ ಒಂದು ಕಾನೂನು ತರಾತುರಿನಲ್ಲಿ ಯಾತಕ್ಕೆ ತಂತು ಸಿದ್ದರಾಮಯ್ಯ ಸರ್ಕಾರ? ವಿಷಯ ಏನಪ್ಪ ಅಂತಂದರೆ, ಇದೇ ರೀತಿ ಆಯಾ ರಾಜ್ಯದ ಸ್ಥಳೀಯರಿಗೆ ಖಾಸಗಿ ಕ್ಷೇತ್ರದಲ್ಲಿ ಉದ್ಯೋಗದಲ್ಲಿ ಆದ್ಯತೆಯನ್ನೋ ಮೀಸಲಾತಿಯನ್ನೋ ಕೊಡಬೇಕು ಅಂತೇಳಿ ಆಂಧ್ರ ಪ್ರದೇಶ, ಜಾರ್ಖಂಡು ಮತ್ತು ಹರಿಯಾಣ 1999, 2006, 2010, 2020ರಲ್ಲಿ ಬೇರೆ ಬೇರೆ ಕಾನೂನುಗಳನ್ನು ಮಾಡಿದ್ವು. ಆದರೆ ವಿಶೇಷವಾಗಿ 2020ರಲ್ಲಿ ಹರಿಯಾಣದಲ್ಲಿ ತಿಂಗಳಿಗೆ 30,000 ರೂಪಾಯಿ ವೇತನವನ್ನು ಪಡೆದುಕೊಳ್ಳೋಕ್ಕಿಂತ ಕಡಿಮೆ ವೇತನ ಬರುವಂತಹ ಉದ್ಯೋಗಗಳಲ್ಲಿ 75% ಹರಿಯಾಣದ ಸ್ಥಳೀಯರಿಗೆ ಮೀಸಲಾತಿಯನ್ನು ಕೊಡಬೇಕು ಅಂತ ಅಂದ್ಬಿಟ್ಟು ಒಂದು ಕಾನೂನು ಮಾಡ್ತು. ಅದನ್ನು ಹೈಕೋರ್ಟ್ ರದ್ದು ಮಾಡ್ತು. ಅದನ್ನು ಸುಪ್ರೀಂ ಕೋರ್ಟಲ್ಲಿ ಪ್ರಶ್ನೆ ಮಾಡಲಾಯಿತು. 2022ರ ಕತೆ ನಾನು ಹೇಳ್ತಿರೋದು. ಸುಪ್ರೀಂ ಕೋರ್ಟು ಹೈಕೋರ್ಟ್ ಯಾಕೆ ಇದನ್ನು ರದ್ದು ಮಾಡ್ತು ಅನ್ನುವಂಥ ಸರಿಯಾದಂಥ ಕಾರಣ ಕೊಟ್ಟಿಲ್ಲ, ಅದರಿಂದ ಸರಿಯಾದ ಕಾರಣವನ್ನು ಕೊಡಿ ಅಂತೇಳಿ ಅವರ ಹೈಕೋರ್ಟ್ನ ಆದೇಶಕ್ಕೆ ತಡೆಯಾಜ್ಞೆ ಕೊಡ್ತು. ಅದಾದ ನಂತರ 2023ರ ಮಾರ್ಚಲ್ಲಿ ಸರಿಯಾದ ಕಾರಣವನ್ನು ಕೊಟ್ಟು, ಅಂದರೆ ಕಾರಣ ಏನು ಅಂತ ನಾನು ಹೇಳ್ತೀನಿ, ಈ ರೀತಿ ಸ್ಥಳೀಯರಿಗೆ 75% ಖಾಸಗಿಯಲ್ಲಿ ಮೀಸಲಾತಿ ಕೊಡಬೇಕು ಅನ್ನುವಂಥದ್ದು ಸಂವಿಧಾನಕ್ಕೆ ವಿರುದ್ಧವಾದದ್ದು. ಆದ್ದರಿಂದ ಇದು ಅನೂರ್ಜಿತ ಅಂತ ಅಂದ್ಬಿಟ್ಟು ಹೈಕೋರ್ಟ್ ತೀರ್ಮಾನ ಕೊಡ್ತು. ಅದೀಗ ಸುಪ್ರೀಂ ಕೋರ್ಟಲ್ಲಿ ಪ್ರಶ್ನೆಗೊಳಗಾಗಿದೆ. ಈಗ ಹಾಲಿ ಹರಿಯಾಣದಲ್ಲಿಲ್ಲ. ಜಾರ್ಖಂಡಲ್ಲೂ ಕೂಡ ಇದೇ ರೀತಿ ನೀತಿ ಮಾಡಿದ್ರು, ಆದರೆ ಅನುಷ್ಠಾನಕ್ಕೆ ತಂದಿಲ್ಲ. ಆಂಧ್ರದಲ್ಲೂ ಕೂಡ ಇದೇ ನೀತಿ ಮಾಡಿದ್ರು, ಈಗಲವರೆಗೂ ಅನುಷ್ಠಾನಕ್ಕೆ ತಂದಿಲ್ಲ. ಅಂದರೆ ಇದುವರೆಗೆ ಇಂಥ ವಿಷಯದ ಬಗ್ಗೆ ಸ್ಥಳೀಯರಿಗೆ ಖಾಸಗಿಯಲ್ಲಿ ಮೀಸಲಾತಿ ಈ ವಿಷಯಕ್ಕೆ ಸಂಬಂಧಪಟ್ಟು ಹೇಳೋದಾದರೆ ಕೋರ್ಟ್ಗಳು ಆ ರೀತಿ ಖಾಸಗಿ ಕ್ಷೇತ್ರಕ್ಕೆ ಮೀಸಲಾತಿಯನ್ನು ನಿರ್ಬಂಧಗೊಳಿಸುವುದು ಸಂವಿಧಾನ ವಿರೋಧಿ ಅಂತಂದ್ಬಿಟ್ಟು ತುಂಬ ಸ್ಪಷ್ಟವಾಗಿ ತೀರ್ಪು ಕೊಟ್ಟಿದ್ದಾವೆ. ಉದಾಹರಣೆಗೆ ಹರಿಯಾಣ ವಿಷಯದಲ್ಲಿ 3 ವಿಷಯಗಳನ್ನು ಆಧರಿಸಿ ಹರಿಯಾಣ ಸರ್ಕಾರ ಆ ರೀತಿ ಸ್ಥಳೀಯರಿಗೆ ಮೀಸಲಾತಿ ಕೊಡುವುದು ತಪ್ಪು ಅಂತ ಹೇಳಿದ್ರು. ಅದರಲ್ಲಿ ಮುಖ್ಯವಾದದ್ದು ವಾಸಿಸುವ ಜಾಗವನ್ನು ಆಧರಿಸಿ ನೀವು ತಾರತಮ್ಯ ಮಾಡುವಂಥದ್ದು ಸಂವಿಧಾನಕ್ಕೆ ವಿರುದ್ಧವಾದದ್ದು. ಆರ್ಟಿಕಲ್ 15, ಆರ್ಟಿಕಲ್ 16(4ರಲ್ಲಿ ಕೇವಲ ವಾಸ ಪ್ರದೇಶವನ್ನು ಆಧರಿಸಿ ಹಾಗೂ ಹುಟ್ಟಿದ ಜಾಗವನ್ನು ಆಧರಿಸಿ ಇಬ್ಬರು ನಾಗರಿಕರ ನಡುವೆ ತಾರತಮ್ಯ ಮಾಡಬಾರದು. ಕರ್ನಾಟಕದಲ್ಲಿ ಹುಟ್ಟಿದವರೊಬ್ಬರು ಇರ್ತಾರೆ, ಮತ್ತೊಬ್ರು ಯಾರೋ ಪಶ್ಚಿಮ ಬಂಗಾಳದಲ್ಲೋ ಜಾರ್ಖಂಡಲ್ಲೋ ಹುಟ್ಟಿರೋರೊಬ್ಬರು ಇರ್ತಾರೆ. ನೀನು ನಮ್ಮ ರಾಜ್ಯದಲ್ಲಿ ಹುಟ್ಟಿಲ್ಲ ಅಂಥೇಳಿ ಒಂದು ಸರ್ಕಾರ ತಾರತಮ್ಯ ಮಾಡೋಕ್ಕೆ ಬರುವುದಿಲ್ಲ. ಅದು ಸಂವಿಧಾನಕ್ಕೆ ವಿರೋಧಿಯಾದದ್ದು. ಯಾಕಂದರೆ ಸಂವಿಧಾನ ಜಾತಿ, ಲಿಂಗ, ವಾಸಿಸುವ ಸ್ಥಳ ಮತ್ತು ಹುಟ್ಟಿದ ಜಾಗ, ವರ್ಗ, ಇವೆಲ್ಲಗಳ ಧರ್ಮ, ಭಾಷೆ ಇವುಗಳನ್ನು ಆಧರಿಸಿ ತಾರತಮ್ಯ ಮಾಡುವುದನ್ನು ನಿರಾಕರಿಸುತ್ತೆ. ಆದರೆ ಜಾತಿ ಮತ್ತು ಭಾಷೆ ಇವುಗಳನ್ನು ಆಧರಿಸಿ ತಾರತಮ್ಯಕ್ಕೆ ಒಳಗಾಗಿದ್ದರೆ ವಿಶೇಷವಾದಂಥ ಆದ್ಯತೆಯನ್ನು ಕೊಡುವ ಅವಕಾಶವನ್ನು ಕೂಡ ಸೋಷಿಯಲ್ ಜಸ್ಟಿಸ್, ಸಾಮಾಜಿಕ ನ್ಯಾಯದ ಭಾಗವಾಗಿ ಕೊಡ್ತಾರೆ. ಆ ಕಾರಣಕ್ಕೇ ಮೀಸಲಾತಿ ಎನ್ನುವ ಪರಿಕಲ್ಪನೆಯು ಬಂದಿದೆ. ಆದರೆ ಆ ಮೀಸಲಾತಿಯೂ ಕೂಡ ಸಂವಿಧಾನದಲ್ಲಿ ಇರುವಂಥದ್ದು ಸರ್ಕಾರಿ ಉದ್ಯೋಗ ಮತ್ತು ಸರ್ಕಾರಿ ಶಿಕ್ಷಣಕ್ಕೆ ಹೊರತು ಖಾಸಗಿ ಕ್ಷೇತ್ರಕ್ಕಲ್ಲ. ಇದು ಮೊದಲನೇದು. ಎರಡನೇದು, ಸಂವಿಧಾನದ ಆರ್ಟಿಕಲ್ 19(1)(g) ಪ್ರಕಾರ ಈ ದೇಶದಲ್ಲಿ ಯಾವುದೇ ವ್ಯಕ್ತಿ ದೇಶದ ಯಾವುದೇ ಭಾಗಕ್ಕೆ ಹೋಗಿ ಉದ್ದಿಮೆಗಳನ್ನು ಯಾವುದೇ ಬಗೆಯ ನಿಬಂಧನೆಗಳಿಲ್ಲದಂತೆ ಶುರು ಮಾಡಬಹುದು, ಅದರಿಂದ ಲಾಭವನ್ನು ಮಾಡಬಹುದು, ಆಯಾ ಕಾನೂನುಗಳಿಗೆ ಒಳಪಟ್ಟು ಅಂತಂದ್ಬಿಟ್ಟು ಒಂದು ಮಾಡಿದ್ದಾರೆ. ಹೀಗಾಗಿ ಬೇರೆ ದೇಶದವರು, ಬೇರೆ ರಾಜ್ಯದವರು ಕರ್ನಾಟಕದಲ್ಲಿ ಬಂದು ಒಂದು ಉದ್ಯಮ ಮಾಡಬೇಕಂದ್ರೆ ಅವ್ರಿಗೆ ವಿಶೇಷ ನಿಬಂಧನೆಗಳನ್ನು ಹಾಕುವುದೇನಿದೆ ಅದು ಸಂವಿಧಾನದಲ್ಲಿ ಮೂಲಭೂತ ಹಕ್ಕಾಗಿರುವ 19(1)(g)ಗೆ ವಿರುದ್ಧವಾಗ್ತದೆ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಕೋರ್ಟ್ಗಳು ಹೇಳ್ತಿರೋದೇನಪ್ಪ ಅಂದರೆ, ಉದ್ಯೋಗ ಕೊಡೋದು ಸರ್ಕಾರದ ಜವಾಬ್ದಾರಿ, ಅದನ್ನು ಸರ್ಕಾರ ನಿರ್ವಹಿಸಬೇಕೇ ಹೊರತು ಅದನ್ನು ಖಾಸಗಿ ವ್ಯಕ್ತಿಗಳ ಮೇಲೆ ನೀವು ಪರಭಾರೆ ಮಾಡಬಾರದು. ಈ ಮೂರು ಆದೇಶದ ಮೇಲೆ, ಈ ಮೂರು ಪ್ರಿಮೈಸಿಸ್ನ ಮೇಲೆ ವಾಸಸ್ಥಳ ಆಧರಿಸಿ ತಾರತಮ್ಯ ಮಾಡಬಾರದು, ಉದ್ಯೋಗ ಕೊಡುವುದು ಸರ್ಕಾರದ ಜವಾಬ್ದಾರಿ, ಖಾಸಗಿ ವ್ಯಕ್ತಿಗಳ ಜವಾಬ್ದಾರಿ ಅಲ್ಲ. ದೇಶದಲ್ಲಿ ಎಲ್ಲಿ ಬೇಕಾದರೂ ಹೋಗಿ ಉದ್ಯಮಗಳನ್ನು ತಮಗಿಷ್ಟ ಆ ನಿರ್ದಿಷ್ಟ ಕಾನೂನಿಗೆ ಒಳಪಟ್ಟು ಉದ್ಯಮವನ್ನು ನಿರ್ವಹಿಸುವಂಥ ಹಕ್ಕು, ಮೂಲಭೂತ ಹಕ್ಕು ಉದ್ಯಮಿಗಳಿಗಿವೆ. ಮತ್ತು 19(1)(3) ಪ್ರಕಾರ ಯಾವುದೇ ವ್ಯಕ್ತಿ ದೇಶದಲ್ಲಿ ಬೇರೆ ಎಲ್ಲಾದರೂ ಕೂಡ ಹೋಗ್ಬಿಟ್ಟು ಕೆಲಸ ಮಾಡುವ ಹಕ್ಕು ಕೂಡ ಇರುತ್ತೆ. ಹೀಗಾಗಿ ಆ ಮೂಲಭೂತ ಹಕ್ಕುಗಳಿಗೂ ಕೂಡ ಚ್ಯುತಿಯಾಗುತ್ತೆ. ಆದ್ದರಿಂದ ಇಂಥ ಕಾನೂನು ಸಂವಿಧಾನಬದ್ಧವಲ್ಲ, ಸಿಂಧುವಲ್ಲ ಅಂಥೇಳಿ ತಿರಸ್ಕರಿಸಿದ್ದಾರೆ. ಇದರಲ್ಲಿ ಹಲವಾರು ಸಮಸ್ಯಾತ್ಮಕವಾದಂಥ ವಿಷಯಗಳಿದ್ದಾವೆ. ಇದರಲ್ಲಿ ತುಂಬ ಮುಖ್ಯವಾದದ್ದು, ಸ್ಥಳೀಯರಿಗೆ ಆದ್ಯತೆ ಕೊಡುವುದರ ಮೂಲಕ ಭಾಷಾದ್ವೇಷ ಸೃಷ್ಟಿಯಾಗುತ್ತಾ, ಭಾಷಾದ್ವೇಷ ಸೃಷ್ಟಿಯಾದಂಥ ಅದನ್ನು ಶಿವಸೇನಾ ಅಂತಹ ಸಂಸ್ಥೆಗಳು ದುರ್ಬಳಕೆ ಮಾಡಿಕೊಂಡಂಥ ಉದಾಹರಣೆಗಳು ನಮಗಿವೆ. ಇದು ತುಂಬ ಸೂಕ್ಷ್ಮವಾದಂಥ ಸಂವೇದನಾಶೀಲವಾದಂಥ ವಿಷಯ. ಆದ್ದರಿಂದ ಸಾಮಾನ್ಯವಾಗಿ ತುತ್ತುಕೂಳಿಗೆ ವಲಸೆ ಬರುವಂತಹ ಪರರಾಜ್ಯದ ಕಾರ್ಮಿಕರಿಗೂ ಹಾಗೂ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿರುವಂತಹ ಲಾಭದ ಕಾರಣಕ್ಕೆ ಉದ್ಯಮ ಮಾಡೋರಿಗೂ ನಡುವೆ ನಾವು ಒಂದು ವ್ಯತ್ಯಾಸವನ್ನು ನೋಡಬೇಕಾಗುತ್ತೆ. ಅಂದರೆ ವಿಶೇಷವಾಗಿ ಬಂಡವಾಳದ ವಲಸೆಯನ್ನು ಒಪ್ಪಿಕೊಳ್ಳುವಂಥವರು ಕಾರ್ಮಿಕರ ವಲಸೆಯನ್ನು ತಿರಸ್ಕರಿಸೋಕ್ಕೆ ಬರುತ್ತಾ ಅನ್ನುವ ಪ್ರಶ್ನೆ ಇವತ್ತು ಜಗತ್ತಿನಾದ್ಯಂತ ಇದೆ. ಉದಾಹರಣೆಗೆ 2025ರ ಫೆಬ್ರವರಿನಲ್ಲಿ ಕರ್ನಾಟಕ ಸರ್ಕಾರವೇ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಮಾಡ್ತಾ ಇದೆ. ಜಾಗತಿಕ ಬಂಡವಾಳಗಾರರನ್ನ ಇಲ್ಲಿ ಬನ್ನಿ, ನಮ್ಮ ರಾಜ್ಯಕ್ಕೆ ಬಂದು ಹೂಡಿಕೆ ಮಾಡಿ ಅಂತ ಅಂದ್ಬಿಟ್ಟು ಬಂಡವಾಳದ ವಲಸೆಯನ್ನು ನಾವು ಆಹ್ವಾನಿಸ್ತಿದ್ದೀವಿ, ಆದರೆ ಕಾರ್ಮಿಕರ ವಲಸೆಯನ್ನಲ್ಲ. ಇದು ಹಾಗಾದರೆ ಸರಿ ಹೋಗುತ್ತಾ? ಬಂಡವಾಳಕ್ಕೆ ಇಲ್ಲದಿರುವಂತಹ ನಿಬಂಧನೆ ಕಾರ್ಮಿಕರಿಗೆ ಇರಬೇಕಾ ಅನ್ನುವಂತಹ ಸಹಜವಾದಂಥ ಸಹಜ ನ್ಯಾಯದ ಪ್ರಶ್ನೆಯು ಇದರಲ್ಲಿ ಹುಟ್ಟುಕೊಳ್ಳುತ್ತೆ. ಯಾಕಂದರೆ ಜಗತ್ತಿನಾದ್ಯಂತ ನೀವು ನೋಡಿದ್ರೆ ವಲಸೆಗಳು ಅಂದರೆ ಹೊಟ್ಟೆಪಾಡಿಗಾಗಿ, ಇದರಲ್ಲಿ ಎರಡು ಬೈಫರ್ಕೇಷನ್ ನಾವು ಮಾಡಬೇಕು. IT BTಗಳಲ್ಲಿ ಅತ್ಯುನ್ನತವಾದಂಥ ಅಡ್ಮಿನಿಸ್ಟ್ರೇಟಿವ್ ಲೆವೆಲಲ್ಲಿ ಕೆಲಸ ಮಾಡುವಂಥವರು ಹಾಗೂ ಜಾರ್ಖಂಡು UPಗಳಿಂದ ತುತ್ತು ಅನ್ನಕ್ಕೋಸ್ಕರ 10,000 12,000 ಉದ್ಯೋಗಕ್ಕೆ ಕರ್ನಾಟಕದ ಕುಗ್ರಾಮದಲ್ಲಿ ಕಾಫಿ ತೋಟದಲ್ಲಿ ಕೆಲಸ ಮಾಡುವಂಥವ್ರಿಗೂ ವ್ಯತ್ಯಾಸ ಇದೆ. ಅವರಿಬ್ಬರು ಒಂದೇ ಅಲ್ಲ. ಹಾಗೆ ನೋಡೋದಾದರೆ ನಮ್ಮ ಕರ್ನಾಟಕ ರಾಜ್ಯದ ಕಾಫಿ ತೋಟದಲ್ಲಿ ಕಾಫಿ ತೋಟದ ಕನ್ನಡಿಗ ಮಾಲೀಕ ಅಸ್ಸಾಮಿನ ಅಥವಾ ಬಂಗಾಳಿ ಕಾರ್ಮಿಕರನ್ನ ಕಡಿಮೆ ಬೆಲೆಗೆ ಕೆಲಸಕ್ಕೆ ನಿಯೋಜಿಸೋದ್ರಲ್ಲಿ ಆಸಕ್ತಿ ಹೊಂದಿರ್ತಾನೆ ವಿನಃ ಹೆಚ್ಚು ಕೂಲಿಯನ್ನು ಕೊಟ್ಟು ಕನ್ನಡಿಗ ಕಾರ್ಮಿಕರನ್ನೇನು ಉದ್ಯೋಗಕ್ಕೆ ಇಟ್ಕೊಳ್ಳೋದಿಲ್ಲ. ಇದು ವಾಸ್ತವ. ಬಂಡವಾಳಶಾಹಿಗೆ ಯಾವತ್ತೂ ಲಾಭವೇ ಬೇಕು, ಕನ್ನಡಿಗನೇ ಆದರೂ ಕೂಡ, ಬೆಂಗಾಲಿ ಆದರೂ ಕೂಡ, ಅಸ್ಸಾಮಿ ಆದರೂ ಕೂಡ. ಈ ಪ್ರಶ್ನೆ ಇರೋದು ಅದಲ್ಲ. ಇಲ್ಲಿ ಸರ್ಕಾರದಿಂದ ಎಲ್ಲ ಸವಲತ್ತುಗಳನ್ನು ಪಡ್ಕೊಂಡು ಕೆಲಸ ಮಾಡುವಂತಹ ಉದ್ಯಮಗಳು, ತಮ್ಮ ಲಾಭಕ್ಕೆ ಸರ್ಕಾರದ ಸವಲತ್ತೇ ಪ್ರಮುಖವಾಗಿ ಇಟ್ಕೊಂಡಿರುವಂಥ ಉದ್ಯಮಗಳು ಸರ್ಕಾರಕ್ಕಿರುವ ಜವಾಬ್ದಾರಿಯನ್ನು ಹೊರಬೇಕಾ ಬೇಡವಾ ಅನ್ನುವಂತಹ ಸಾಂವಿಧಾನಿಕ ಪ್ರಶ್ನೆ ಇದರಲ್ಲಿ ಬರುತ್ತೆ. ತುಂಬ ಮುಖ್ಯವಾಗಿ ಈ ದೇಶದಲ್ಲಿ ಕೆಲಸ ಮಾಡುವಂತಹ ಎಲ್ಲ ಉದ್ಯಮಿಗಳು ಸಂವಿಧಾನಬದ್ಧವಾಗಿ ಕೆಲಸ ಮಾಡಬೇಕು. ಸಂವಿಧಾನದ ಎಲ್ಲ ಜವಾಬ್ದಾರಿಗಳು ಕೂಡ ಈ ದೇಶದ ಸಾಮಾನ್ಯ ನಾಗರಿಕನ ಮೇಲೂ ಇದೆ, ಈ ದೇಶದ ಉದ್ಯಮ ಶಾಹಿಗಳ ಮೇಲೂ ಇದೆ, ಬಂಡವಾಳಶಾಹಿಗಳ ಮೇಲೂ ಕೂಡ ಇರುತ್ತೆ. ನಮ್ಮ ದೇಶದ ಸಂವಿಧಾನದ ಪ್ರಿಯಾಂಬಲ್ ಹೇಳುವ ಹಾಗೆ ಸಾಮಾಜಿಕ ನ್ಯಾಯ, ಆರ್ಥಿಕ ನ್ಯಾಯ ಮತ್ತು ರಾಜಕೀಯ ನ್ಯಾಯವನ್ನು ಒದಗಿಸುವಂಥದ್ದು ಸರ್ಕಾರದ ಆದ್ಯ ಕರ್ತವ್ಯ. ಹಾಗೆಯೇ ಆ ರೀತಿಯ ನ್ಯಾಯವನ್ನು ಒದಗಿಸುವುದಕ್ಕೆ ಪೂರಕವಾಗಿ ನಡೆದುಕೊಳ್ಳುವಂಥದ್ದು ಈ ದೇಶದ ನಾಗರಿಕರ ಮತ್ತು ನಾಗರಿಕರು ಅಂದರೆ ಕಾರ್ಮಿಕರು ಮತ್ತು ಮತದಾರರು ಮತ್ತು ಬಂಡವಾಳಶಾಹಿಗಳೆಲ್ಲರೂ ಒಳಗೊಳ್ತಾರೆ, ಅವ್ರ ಜವಾಬ್ದಾರಿಯೂ ಕೂಡ ಆಗುತ್ತೆ. ಹೀಗಾಗಿ ಸಾಮಾಜಿಕ ನ್ಯಾಯ ಅನ್ನುವ ಪ್ರಶ್ನೆ ಏನಿದೆ, ಅದರಲ್ಲಿ ಮೀಸಲಾತಿಯ ಪ್ರಶ್ನೆ ಏನಿದೆ, ಅದು ಸರ್ಕಾರಕ್ಕೆ ಎಷ್ಟು ಅನ್ವಯ ಆಗುತ್ತೋ ಅಷ್ಟೇ ಖಾಸಗಿ ಕ್ಷೇತ್ರಕ್ಕೂ ಅನ್ವಯ ಆಗಬೇಕು. ಅದರಲ್ಲೂ ವಿಶೇಷವಾಗಿ ಇವತ್ತು ಉದ್ಯೋಗ ಸೃಷ್ಟಿಯಾಗ್ತಿರೋದೇ ಖಾಸಗಿ ಕ್ಷೇತ್ರದಲ್ಲಿ. ಸರ್ಕಾರವೇ ಇಲ್ಲ, ಸರ್ಕಾರವೇ ಹೆಜ್ಜೆ ಹೆಜ್ಜೆಯಾಗಿ ಹಿಂದೆ ಸರಿತಾ ಇದೆ. ಅಂಥ ಸಂದರ್ಭದಲ್ಲಿ ಉದ್ಯೋಗದಲ್ಲಿ ಮೀಸಲಾತಿ ಎನ್ನುವ ಪ್ರಶ್ನೆ, ಅದು ಭಾಷಾಧಾರಿತ ಮೀಸಲಾತಿಯಾಗಿರಲಿ, ಜಾತಿ ಆಧಾರಿತ ಮೀಸಲಾತಿಯಾಗಿರಲಿ, ಮೀಸಲಾತಿ ಎನ್ನುವ ಸಾಮಾಜಿಕ ನ್ಯಾಯದ ಪ್ರಶ್ನೆ ಖಾಸಗಿಯವರಿಗೆ ಅನ್ವಯವಾಗದು ಅನ್ನೋದನ್ನು ಹೇಳೋದನ್ನು ಮುಂದುವರಿಸೋದು ಇವತ್ತಿನ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ಸರಿ? ಈ ದೇಶದ ಸಕಲ ನಾಗರಿಕರಿಗೂ ಅನ್ವಯವಾಗುವಂತಹ ಸಂವಿಧಾನ ಮತ್ತು ಸಾಂವಿಧಾನಿಕ ಜವಾಬ್ದಾರಿಗಳು ಈ ದೇಶದ ಉದ್ದಿಮೆಪತಿಗಳಿಗೆ ಯಾಕೆ ಅನ್ವಯ ಆಗುವುದಿಲ್ಲ? 2006ರಲ್ಲಿ ಖಾಸಗಿ ಕ್ಷೇತ್ರದಲ್ಲೂ ಕೂಡ ಮೀಸಲಾತಿಯನ್ನು ತರಬೇಕು ಅನ್ನುವ ಪ್ರಶ್ನೆಯನ್ನು ಆಗಿನ UPA ಸರ್ಕಾರ ಮುಂದಿಟ್ಟಾಗ ಇಲ್ಲಿನ ನಾರಾಯಣಮೂರ್ತಿ ಮತ್ತು ಅಜೀಂ ಪ್ರೇಮ್ಜಿಯವರ ನೇತೃತ್ವದಲ್ಲೇ ಅತಿ ದೊಡ್ಡ ಹುಯಿಲು, ಇದೇ ಥರದ ಹುಯಿಲೆಬ್ಬಿತು. ಆ ಹುಯಿಲೆಬ್ಬಿದ್ದಕ್ಕೆ ಕಾರಣ ಏನಪ್ಪ ಅಂತಂದರೆ, ಖಾಸಗಿ ಕ್ಷೇತ್ರದಲ್ಲಿ ಮೀಸಲಾತಿ ಕೊಟ್ಟರೆ ಪ್ರತಿಭೆಗೆ ಅನ್ಯಾಯ ಆಗುತ್ತೆ, ಪ್ರತಿಭೆಗೆ ಅನ್ಯಾಯ ಆದಾಗ ನಾವು ಸ್ಪರ್ಧೆಯನ್ನು ಮಾಡುವುದಕ್ಕಾಗೋದಿಲ್ಲ, ನಮ್ಮ ಲಾಭ ಕಡಿಮೆ ಆಗುತ್ತೆ.
ಈ ಲಾಭ ಕಡಿಮೆ ಆಗೋದ್ರಿಂದ ನಾವು ಸ್ಪರ್ಧೆ ಮಾಡೋಕ್ಕಾಗೋದಿಲ್ಲ, ನಾವು ಉದ್ದಿಮೆ ಉಳಿಸ್ಕೊಳ್ಳೋಕ್ಕಾಗೋದಿಲ್ಲ. ಆದ್ದರಿಂದ ನಮಗೆ ಮೀಸಲಾತಿ ಕೊಡಿ ಅಂತ ಕಡ್ಡಾಯ ಮಾಡಬೇಡಿ, ಪ್ರತಿಭೆ ಇದ್ದರೆ ಯಾರಿಗೆ ಬೇಕಾದರೂ ಕೊಡ್ತೀವಿ ಅಂತ ಹೇಳಿದ್ರು. ವಿಷಯ ಏನಪ್ಪ ಅಂದರೆ, ಪ್ರತಿಭೆ ಇದ್ದರೆ ಯಾರಿಗೆ ಬೇಕಾದರೂ ಕೊಡುತ್ತಾ ಖಾಸಗಿ ಉದ್ಯಮಿಗಳು? ಖಾಸಗಿ ಉದ್ಯಮಿಗಳನ್ನು ನಡೆಸುವಂತಹ ಯಜಮಾನರಲ್ಲಿ, ಅಲ್ಲಿರುವಂತಹ ದೊಡ್ಡ ದೊಡ್ಡ ಹುದ್ದೆನಲ್ಲಿರುವಂತಹ ಮಾಲೀಕರ ಎರಡನೇ ವರ್ಗದವರಲ್ಲಿ ತಮ್ಮ ತಮ್ಮ ಜಾತಿ, ತಮ್ಮ ತಮ್ಮ ಭಾಷೆಯ ಕುರಿತು ಸಂಕುಚಿತವಾದಂಥ ಮನೋಭಾವ ಇರುತ್ತಾ ಇಲ್ವಾ? ಇದರ ಬಗ್ಗೆ ಒಂದು ಶಾಸ್ತ್ರೀಯವಾದಂಥ ಅಧ್ಯಯನವನ್ನು 2016ರಲ್ಲಿ ಆಗಿನ UGCಯ ಚೇರ್ಮನ್ ಆಗಿದ್ದಂಥ ಸುಖದೇವ್ ತೋರಟ್ ಅವರು ಮಾಡಿದ್ರು. ಅವರೇನು ಮಾಡಿದ್ರು, ನಿಮಗೆ ಪ್ರತಿಭೆ ಮಾತ್ರ ಮುಖ್ಯ, ಜಾತಿ ಅಲ್ಲ ಅಂತನ್ಬಿಟ್ಟು ಖಾಸಗಿ ಸಂಸ್ಥೆನವ್ರು ಹೇಳ್ತಿದ್ದೀರಾ ಅಂತಂದರೆ ನೀವು ಪ್ರಧಾನವಾಗಿ ಪ್ರತಿಭೆಯನ್ನೇ ಪುರಸ್ಕರಿಸಬೇಕು, ಜಾತಿ ಯಾವುದು ಅಂತ ನೋಡಬಾರ್ದು. ನೀವು ನಿಜಕ್ಕೂ ಜಾತಿಯನ್ನು ನೋಡಲ್ವಾ ಅಂತ ಪರಿಶೀಲಿಸಬೇಕು ಅಂತೇಳಿ ಅವರೊಂದು ಸ್ಟಿಂಗ್ ಆಪರೇಷನ್ ಮಾಡಿದ್ರು. ಏನಪ್ಪ ಅಂದರೆ, ಒಂದು 4 ಬಗೆಯ ಅರ್ಜಿಗಳನ್ನು ಸೃಷ್ಟಿ ಮಾಡಿದ್ರು. ಅದು ಕೃತಕ ಅರ್ಜಿಗಳು. ಅಂದರೆ ಉದಾಹರಣೆಗೆ ನನ್ನ ಹೆಸರು ಶಿವಸುಂದರ್ ಅಂತಂದರೆ ಶಿವಸುಂದರ್ ಭಟ್ ಅಂದರೆ ಭಟ್ ಅನ್ನೋದರಲ್ಲೇ ನನ್ನ ಜಾತಿ ಬ್ರಾಹ್ಮಣ ಅಂತ ಸೂಚಿಸುವಂತಹ ಸರ್ನೇಮ್ ಇಟ್ಟು ನಾನು M.Tech first rank ಅನ್ನುವಂತಹ ಒಂದು ಕೃತಕವಾದಂಥ ಸರ್ಟಿಫಿಕೇಟ್. ಅದೇ ರೀತಿ ಶಿವಸುಂದರ್ ಯಾದವ್, ಬೇರೆ ಏನೊಂದು ಹೆಸರು, ಆ ಯಾದವ್ ಅನ್ನೋದರಲ್ಲಿ ನಾನು OBC ಅಂತ ಸೂಚಿಸುವಂತಹ ಒಂದು ಹೆಸರು, ನಾನು ಕೂಡ M.Tech first rank. ಅದೇ ರೀತಿ ಶಿವಸುಂದರ್ ಚಮಾರ್ ಅಂದರೆ ನನ್ನ ಜಾತಿಯಲ್ಲೇ ನಾನೊಬ್ಬ ದಲಿತ ಅಂತ ಸೂಚಿಸುವಂತಹ ಹೆಸರು, ನಾನು ಕೂಡ M.Tech first rank. ಹಾಗೂ ಶಫೀವುಲ್ಲಾ ಅಂದರೆ ಮುಸ್ಲಿಂ ಅಂತ ಸೂಚಿಸುವ ಹೆಸರು. ಈ 4 ಹೆಸರುಗಳು ಬ್ರಾಹ್ಮಣ, OBC, ದಲಿತ ಮತ್ತು ಮುಸ್ಲಿಂ, ಈ 4 ಹೆಸರುಗಳು ಹೆಸರಿನಲ್ಲೇ ಕಾಣುವಂತಹ ಹೆಸರುಗಳು. ಆದರೆ M.Tech first rank ಎಲ್ಲರೂ ಕೂಡ. ಈ ಥರದ 4 ಅರ್ಜಿಗಳನ್ನು ಸೃಷ್ಟಿ ಮಾಡಿ 500 ಕಂಪನಿಗಳು, ಖಾಸಗಿ ಕಂಪನಿಗಳು ಕಳಿಸಿದ್ರು ಅಲ್ಲ, ನಾರಾಯಣ ಮೂರ್ತಿಯವ್ರನ್ನು ಒಳಗೊಂಡಂತೆ ಎಲ್ಲರೂ ಇದ್ದರು. ಈಗ ನೀವು ಜಾತಿಯೆಲ್ಲ ಪ್ರತಿಭೆಯೇ ಮುಖ್ಯ ಅಂತನ್ಬಿಟ್ಟು ನೀವು ಪರಿಗಣಿಸ್ತೀರಾ ಅಂದರೆ ಆ 4 ಜನರಿಗೂ ಕೂಡ ಇಂಟರ್ವ್ಯೂ ಬರಬೇಕಾಗಿತ್ತು. ಯಾಕಂದರೆ ನಾನು ಭಟ್ ಆಗಿದ್ದರೇನು, ಯಾದವ್ ಆಗಿದ್ದರೇನು, ಚಮಾರ್ ಆಗಿದ್ದರೇನು, ಮುಸ್ಲಿಂ ಆಗಿದ್ದರೇನು, ನಾನು M.Tech first rank, ಹೀಗಾಗಿ ಪ್ರತಿಭೆ ಇದೆ. ಪ್ರತಿಭೆ ಇರುವ ಕಾರಣಕ್ಕೆ ನನಗೆ ಇಂಟರ್ವ್ಯೂ ಬರಬೇಕು. ಆದರೆ ಇಂಟರ್ವ್ಯೂ ಯಾರ್ಯಾರಿಗೆ ಎಷ್ಟು ಬಂತು ಅನ್ನೋದನ್ನು ಈ ಅಧ್ಯಯನವನ್ನು ಇವತ್ತು ಅವರ ವೆಬ್ಸೈಟಲ್ಲಿ ತುಂಬ ಸ್ಪಷ್ಟವಾಗಿ ಹಾಕ್ಕೊಂಡಿದ್ದಾರೆ. ಅಗತ್ಯ ಬಂದವರು ಅದನ್ನು ನೀವು ನೋಡ್ಬೋದು. ಅದನ್ನು ಇನ್ಫ್ಯಾಕ್ಟ್ ಭಟ್ ಅನ್ನುವ ಹೆಸರಿನ ಬ್ರಾಹ್ಮಣ ಸೂಚಕ ಹೆಸರುಗಳಿಗೆ 100ರಲ್ಲಿ 95ರಷ್ಟು ಇಂಟರ್ವ್ಯೂಗಳು ಬಂದವು. OBC ಸೂಚಕ ಹೆಸರುಗಳಿಗೆ 65% ಇಂಟರ್ವ್ಯೂಗಳು ಬಂದವು. ದಲಿತ ಸೂಚಕ ಹೆಸರಿನ ಪ್ರತಿಭಾನ್ವಿತರಿಗೆ 30% ಬಂತು. ಮುಸ್ಲಿಂ ಸೂಚಕ ಹೆಸರಿನ ಪ್ರತಿಭಾನ್ವಿತರಿಗೆ ಕೇವಲ 10% ಬಂತು. ಪ್ರಶ್ನೆ ಏನಪ್ಪ ಅಂತಂದರೆ, ಪ್ರತಿಭೆಯನ್ನು ಮಾತ್ರ ಪುರಸ್ಕರಿಸುವಂಥ ಆಗಿದ್ದರೆ ಜಾತಿ ಯಾತಕ್ಕೆ ಪ್ರಮುಖ ಆಯಿತು, ಧರ್ಮ ಯಾತಕ್ಕೆ ಪ್ರಮುಖ ಆಯಿತು? ಅಷ್ಟು ಮಾತ್ರ ಅಲ್ಲ, ಯಾವ ರೀತಿ ಈ ಒಂದು ಒಡೆತನದಲ್ಲಿರೋರಿಗೆ ತಮ್ಮದೇ ರೀತಿಯ ಜನ ಅಲ್ಲಿಗೆ ಬರಬೇಕು, ತಮ್ಮ ಸಂಸ್ಕೃತಿಯನ್ನು ಮುಂದುವರ್ಸೋರಿಗೆ ಬರಬೇಕು ಅಂತ ಇರುತ್ತೆ ಅಂತಂದರೆ, ಗ್ರೂಪ್ ಇಂಟರ್ವ್ಯೂಗಳು ಅಂತ ಮಾಡ್ತಾರೆ, ಬರೀ ಮಾರ್ಕ್ಸ್ ಮೇಲಲ್ಲ. ಗ್ರೂಪ್ ಇಂಟರ್ವ್ಯೂಗಳಲ್ಲಿ ನಿಮ್ಮ ಅಭಿರುಚಿಗಳೇನು, ತಮಟೆ ಹೊಡೆಯೋದ, ಬೀಫ್ ತಿನ್ನೋದೆಲ್ಲ ನಿಮ್ಮ ಸಂಸ್ಕೃತಿಯ ಭಾಗವಾಗಿದ್ದರೆ ನೀವು ತಿರಸ್ಕರಿಸಲ್ಪಡುವುದೇ ಜಾಸ್ತಿ. ಅಂದರೆ ನಮ್ಮ ದೇಶದ ಖಾಸಗಿ ಉದ್ಯಮಪತಿಗಳಿಗೆ ಪ್ರತಿಭೆ ಮಾತ್ರ ಮುಖ್ಯವಲ್ಲ, ಮೀಸಲಾತಿಯನ್ನು ಕೊಡುವುದಕ್ಕೆ ಪ್ರತಿಭೆಯನ್ನು ಕಾರಣವಾಗಿ ಇಡುವುದು ಒಂದು ನೆಪ ಮಾತ್ರ. ಪ್ರತಿಭೆಯ ಮೂಲಕ ಅವರು ತಮ್ಮದೇ ಆದ ಸಮುದಾಯಗಳಿಗೆ ಮಾತ್ರ ಆ ಒಂದು ಸ್ಪೇರ್ನ ಉಳಿಸ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾರೆ. ಇದು ದೊಡ್ಡ ದೊಡ್ಡ ಲೆವೆಲಲ್ಲಿ ಆಗುತ್ತೆ. ಇನ್ಫ್ಯಾಕ್ಟ್ IT BT ಸೆಕ್ಟರ್ಗಳಲ್ಲಿ ಕನ್ನಡಿಗರು ಹೇಳುವಂತಹ ಅತಿ ಪ್ರಧಾನವಾದಂಥ ಆಕ್ಷೇಪಣೆ ಏನಪ್ಪ ಅಂದರೆ, ಎರಡನೇ ದರ್ಜೆ ಇವರಾಗಿ ಎಲ್ಲ ಬದುಕಬೇಕಾಗತ್ತೆ, ಹಲವಾರು ಲೇವಡಿ ಅಸಮಾಧಾನಗಳಿಗೆ ಗುರಿಯಾಗಬೇಕಾಗತ್ತೆ ಅನ್ನುವಂಥದ್ದು. ಅದು ಬೇರೆ ಪ್ರಶ್ನೆ, ಕಾರ್ಮಿಕರ ನಡುವೆ ಅದು ಏರ್ಪಡಬೇಕಾಗಿರುವ ಸಮನ್ವಯ. ಆದರೆ ಒಂದು ಸಂಸ್ಥೆ, ಒಂದು ಉದ್ಯಮ ನಡೆಸುವ ಸಂಸ್ಥೆ ಸರ್ಕಾರದಿಂದ ಲಾಭದಲ್ಲಿ ರಿಯಾಯಿತಿ, ಭೂಮಿಯಲ್ಲಿ ರಿಯಾಯಿತಿ, ನೀರಿನಲ್ಲಿ ರಿಯಾಯಿತಿ, ವಿದ್ಯುತ್ತಿನಲ್ಲಿ ರಿಯಾಯಿತಿ ಇಟ್ಕೊಂಡು ಸರ್ಕಾರದಿಂದ ಸವಲತ್ತುಗಳನ್ನು ಪಡೆದುಕೊಂಡು ಸರ್ಕಾರದ ಜವಾಬ್ದಾರಿಯನ್ನು ನಿರಾಕರಿಸುವಂತಹ ಒಂದು ವ್ಯವಸ್ಥೆ ಏನಿದೆ ಮತ್ತು ಅದನ್ನು ಕೋರ್ಟು ಎತ್ತಿ ಹಿಡಿಯೋದೇನಿದೆ, ಇದು ಶುದ್ಧಾಂಗವಾಗಿ ತಪ್ಪು. ಹೀಗಾಗಿ ಹೆಚ್ಚೆಚ್ಚು ಉದ್ಯೋಗಗಳು ಖಾಸಗಿ ಕ್ಷೇತ್ರದಲ್ಲೇ ಸೃಷ್ಟಿಯಾಗ್ತಿರುವಂತಹ ಈ ಸಂದರ್ಭದಲ್ಲಿ ಕಡ್ಡಾಯವಾಗಿ ಖಾಸಗಿ ಕ್ಷೇತ್ರಕ್ಕೂ ಕೂಡ ಸಾಮಾಜಿಕ ಜವಾಬ್ದಾರಿಯ ನಿಬಂಧನೆಗಳನ್ನು ಹೇರುವ ರೀತಿಯಲ್ಲಿ ಒಂದು ಹೋರಾಟ ನಡಿಬೇಕಾಗಿದೆ. ಆಗ ಮಾತ್ರ ಸಾಮಾಜಿಕ ನ್ಯಾಯ ಉಳಿಯುತ್ತೆ. ಇಲ್ಲ ಲಾಭ ಮಾತ್ರ ಮುಖ್ಯ ಅಂತಂದರೆ ಕನ್ನಡಿಗರು ಕನ್ನಡಿಗರು ಅಂತಂದರೆ ಎಲ್ಲರೂ ಒಂದೇ ಅಲ್ಲ. ಕನ್ನಡಿಗರಿಗೆ ಸಿಗಬೇಕು ಅಂತ ಹೋರಾಟ ಮಾಡ್ತಿರೋಲ್ಲ, ಕನ್ನಡಿಗರಲ್ಲಿ ಎಷ್ಟು ಜನ ಈ ರೀತಿಯಾದಂಥ IT BTಗಳಿಗೆ ಹೋಗೋದಕ್ಕೆ ಸಾಧ್ಯ ಆಗ್ತಿದೆ? ಕನ್ನಡಿಗರ ಒಳಗಡೆ ಬಹುಪಾಲು ಜನ ದಲಿತರು, ಬಹುಪಾಲು ಜನ OBCಗಳು SLC ದಾಟಕ್ಕಾಗ್ತಿಲ್ಲ ಶಿಕ್ಷಣದ ಖಾಸಗೀಕರಣದ ಕಾರಣಕ್ಕಾಗಿ. ಸೊ ಹೀಗಾಗಿ ಮತ್ತು ಅದೇ ರೀತಿ ಕನ್ನಡಿಗರ ಒಳಗಡೆನೇ ನೋಡೋದಾದರೆ ಜಾರ್ಖಂಡಿಂದಲೋ ಉತ್ತರ ಪ್ರದೇಶ ಅಸ್ಸಾಂನಿಂದಲೋ ಕಡಿಮೆ ಕೂಲಿಗೆ ಬರುವಂತಹ ಅಥವಾ ಉತ್ತರ ಕರ್ನಾಟಕದಿಂದಲೋ ಕಡಿಮೆ ಕೂಲಿಗೆ ಬರುವಂತಹ ಕಾರ್ಮಿಕರಿಗೆ ಇಲ್ಲ ನಮ್ಮವ್ರಿಗೆ ನಾವು ಜಾಸ್ತಿ ಕೂಲಿ ಕೊಟ್ಟಾದರೂ ಕೂಡ ನಾವು ಉದ್ಯೋಗ ಕೊಡ್ತೀವಿ ಅಂತ ಇವ್ರು ಕನ್ನಡಿಗ ಬಂಡವಾಳಶಾಹಿಗಳು ವ್ಯಾಪಾರಿಗಳು ಕೂಡ ಮಾಡೋದಿಲ್ಲ. ಅಂದರೆ ಸಾಮಾಜಿಕ ನ್ಯಾಯದ ಪ್ರಶ್ನೆ ಅನ್ನುವಂಥದ್ದು ಕೆಲವರಿಗೆ ಮಾತ್ರ ಅನ್ವಯಿಸೋಕ್ಕಾಗೋದಿಲ್ಲ. ಪ್ರಶ್ನೆ ಏನಪ್ಪ ಅಂದರೆ ಇದು ಇನ್ನೊಂದು ಬಿಕ್ಕಟ್ಟಿಗೆ ನಮ್ಮನ್ನು ಈಡು ಮಾಡುತ್ತೆ. ಅಂದರೆ ಇದು ಸೂಕ್ಷ್ಮವಾದಂಥ ವಿಷಯ, ಮೇಲ್ನೋಟಕ್ಕೆ ಕಪ್ಪು ಬಿಳುಪಿನ ವಿಷಯ ಮಾತ್ರ ಅಲ್ಲ ಇದು. ಮೊದಲನೇದಾಗಿ ಕಡ್ಡಾಯವಾಗಿ ಸಾಮಾಜಿಕ ಜವಾಬ್ದಾರಿಯ ಪ್ರಶ್ನೆಯನ್ನು ಖಾಸಗಿನವರು ಕೂಡ ಹೊರಬೇಕು ಅನ್ನುವಂತಹ ಒಂದು ಹೋರಾಟವನ್ನು ಮಾಡಬೇಕು. ಅದರ ಭಾಗವಾಗಿ ಭಾಷಾಧಾರಿತ ತಾರತಮ್ಯ ಮತ್ತು ಜಾತಿ ಆಧಾರಿತ ತಾರತಮ್ಯ, ಧರ್ಮಾಧಾರಿತ ತಾರತಮ್ಯ, ಲಿಂಗಾಧಾರಿತ ತಾರತಮ್ಯಗಳು ಖಾಸಗಿಯಲ್ಲಿ ಕೂಡ ನಡೆದಿರೋ ರೀತಿ ನಾವು ಒಂದು ಸಾಂವಿಧಾನಿಕ ಹೊಣೆಗಾರಿಕೆಯನ್ನು ಹೇರಬೇಕು.
ಅದಕ್ಕೆ ಅವರು ಪ್ರತಿಭೆಯನ್ನು ಇವೆಲ್ಲವನ್ನು ನಿರಾಕರಿಸುವುದಕ್ಕೆ ನೆಪವಾಗಿ ಬಳಸುವುದಕ್ಕೆ ಅವಕಾಶ ಮಾಡಿಕೊಡಬಾರ್ದು. ಯಾರೂ ಕೂಡ ದೇಶ ಬಿಟ್ಟು ಓಡೋಗೋದಿಲ್ಲ, ಯಾಕಂದರೆ ಇಲ್ಲಿ ಲಾಭ ಇದೆ, ಅವ್ರಿಗೆ ಲಾಭ ಇದೆ, ಅದರಿಂದ ಇಲ್ಲಿ ಉದ್ಯಮ ಮಾಡ್ತಾರೆ. ಬಿಟ್ಟು ಓಡೋಗ್ತೀವಿ ಅಂತ ಬಿಟ್ಟು ಗುಮ್ಮವನ್ನು ತೋರಿಸೋ ಥರ ಮಾಡಬಾರ್ದು. ಆದರೆ ಅದೇ ಸಮಯದಲ್ಲಿ ಈ ಭಾಷೆ ಕನ್ನಡಿಗರು ಅಂತ ಕರೆದಾಗಲೂ ಕೂಡ ಕನ್ನಡಿಗರ ಒಳಗಡೆ ಇರುವ ಏರುಪೇರುಗಳನ್ನು ಕೂಡ ನಾವು ಮರಿಬಾರ್ದು. ಕನ್ನಡಿಗ ಬಂಡವಾಳಶಾಹಿಗೂ ಕೂಡ ಉಚಿತ ಕಡಿಮೆ ಕೂಲಿ ಇರುವಂತಹ ಬೇರೆ ರಾಜ್ಯದವರೇ ಬೇಕಾಗುತ್ತೆ, ಲಾಭವನ್ನು ಅವರು ಬಿಟ್ಕೊಡೋದಿಲ್ಲ. ಮತ್ತು ಇದನ್ನು ನಿಧಾನಕ್ಕೆ ಸರ್ಕಾರ ಕಾರ್ಮಿಕರ ನಡುವೆ ದ್ವೇಷ ಬಿತ್ತೋದಕ್ಕೆ ಬಳಸ್ಕೊಡ್ಬಾರ್ದು. ಉದಾಹರಣೆಗೆ ಮಹಾರಾಷ್ಟ್ರದಲ್ಲಿ ಹೀಗಾಯಿತು. ದೊಡ್ಡ ದೊಡ್ಡ ಬಂಡವಾಳಶಾಹಿಗಳೇ ಶಿವಸೇನಾದ ಮೂಲಕ ಕಾರ್ಮಿಕ ಸಂಘಟನೆಯನ್ನು ಹುಟ್ಟಾಕಿದ್ರು. ಅವರು ಎಲ್ಲ ಕಾರ್ಮಿಕರನ್ನು ಭಾಷಾ ಭೇದವಿಲ್ಲದೆ ಸಂಘಟಿಸ್ತಿದ್ದಂಥ ಸಮಾಜವಾದಿ ಕಮ್ಯುನಿಸ್ಟ್ ಕಾರ್ಮಿಕ ಸಂಘಟನೆಗಳನ್ನು ಒಡೆದಾಕಿ ಮುಂಬೈ ಅನ್ನೋದು ಮಹಾರಾಷ್ಟ್ರೀಯರಿಗೆ ಮಾತ್ರ ಸೇರಬೇಕು, ಮರಾಠಿಗರಿಗೆ ಮಾತ್ರ ಸೇರಬೇಕು ಅಂಥೇಳಿ ಕಾರ್ಮಿಕರ ನಡುವೆನೇ ಒಂದು ದೊಡ್ಡವಾದಂಥ ವಿಭೇದವನ್ನು ತಂದರು. ಕಾರ್ಮಿಕ ಚಳುವಳಿ ಕುಸಿದು ಬಿತ್ತು, ಬಂಡವಾಳಶಾಹಿಗಳಿಗೆ ಅನುಕೂಲ ಆಯಿತು. ಮರಾಠಿಗರಿಗೂ ಕೆಲಸ ಸಿಕ್ಕಲಿಲ್ಲ, ಮರಾಠಿ ಏತರರಿಗೂ ಕೆಲಸ ಸಿಕ್ಕಲಿಲ್ಲ. ಬದಲಿಗೆ ಬಂಡವಾಳಶಾಹಿಗಳಿಗೆ ಏನೆಲ್ಲ ಒಂದು ಕುತ್ತಿತ್ತು, ಕಾರ್ಮಿಕ ಸಂಘಟನೆಯ ಶಕ್ತಿ ಏನಿತ್ತು ಅದು ಬಿದ್ದೋಗಿ ಬಂಡವಾಳಶಾಹಿಗಳಿಗೆ, ಅದು ಮರಾಠಿ ಬಂಡವಾಳಶಾಹಿಗೂ ಲಾಭ ಆಯಿತು, ಬೇರೆ ಭಾಷಿಕ ಬಂಡವಾಳಶಾಹಿಗಳಿಗೂ ಕೂಡ ಲಾಭ ಆಯಿತು. ಇದೇ ದ್ವೇಷ ಅಂದರೆ ಜನರ ನಡುವೆ ಭಾಷೆ ಆಧಾರಿತ ದ್ವೇಷವನ್ನು ಬಿತ್ತಿ ಯಾವುದೇ ಬಗೆಯ ಸವಲತ್ತನ್ನು ಸ್ಥಳೀಯರಿಗೂ ಕೊಡದೆ, ಪರದೆಯ ರಾಜ್ಯದವ್ರಿಗೂ ಕೊಡದೆ ತಾವು ಲಾಭ ಮಾಡ್ಕೊಳ್ಳೋದಕ್ಕೆ ದ್ವೇಷವನ್ನು ಬಿತ್ತುವ, ದ್ವೇಷ ರಾಜಕಾರಣವನ್ನು ಬಿತ್ತುವ ಅಪಾಯವೂ ಕೂಡ ಇಂಥ ಪ್ರಕರಣಗಳಲ್ಲಿ ಇರುತ್ತೆ. ಆದ್ದರಿಂದ ಇದನ್ನು ಕೇವಲ ಕಪ್ಪು ಬಿಳುಪನ್ನಾಗಿ ಮಾತ್ರ ನೋಡದೆ, ನಿಜಕ್ಕೂ IT BT ಸೆಕ್ಟರ್ಗಳಲ್ಲಿ ಅತಿ ಆದಾಯ ತರುವಂತಹ ಸಂಬಳ ಇರುವ ಸೆಕ್ಟರ್ಗಳಲ್ಲಿ ಈ ಥರ ಸಂಕುಚಿತವಾದಂಥ ವಿಷಯಗಳಿದ್ದರೆ ಅವುಗಳನ್ನು ಮೀರಿ ಹೆಂಗೆ ಒಂದು ಸೌಹಾರ್ದತೆ ಸೃಷ್ಟಿ ಮಾಡ್ಬೋದು ಅನ್ನೋದನ್ನು ಯೋಚಿಸ್ತಾನೆ. ಉದ್ದಿಮೆಪತಿಗಳು ಮಾತ್ರ ಲಾಭವನ್ನು ಪ್ರತಿಭೆಯನ್ನು ನೆಪವಾಗಿ ಒಡ್ಡಿ ಸಾಮಾಜಿಕ ನ್ಯಾಯವನ್ನು, ಭಾಷಾಧಾರಿತ ಸಾಮಾಜಿಕ ನ್ಯಾಯ, ಧರ್ಮಾಧಾರಿತ ಸಾಮಾಜಿಕ ನ್ಯಾಯ, ಜಾತಿ ಆಧಾರಿತ ಸಾಮಾಜಿಕ ನ್ಯಾಯ, ಲಿಂಗಾಧಾರಿತ ಸಾಮಾಜಿಕ ನ್ಯಾಯವನ್ನು ನಿರಾಕರಿಸದಂತೆ ಹೋರಾಟ ಕಟ್ಟುವುದು ಮಾತ್ರ. ಅದರ ಜೊತೆಗೆ ಕಾರ್ಮಿಕರಲ್ಲಿ ಈ ಒಂದು ಒಡಕು ಬರದಂತೆ ಒಟ್ಟಾಗಿ ಕಾರ್ಮಿಕ ನ್ಯಾಯವನ್ನು ಗಳಿಸಿಕೊಳ್ಳುವುದಕ್ಕೂ ಕೂಡ ಈ ಚಳುವಳಿಯನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗೋದು ಸರಿಯಾದಂಥ ದಾರಿಯಾಗುತ್ತೆ. ಕಾಂಗ್ರೆಸ್ಸು ಈಗ ತನಗಿರುವ ಬಿಕ್ಕಟ್ಟಿಂದ ಹೊರಗೆ ಬರೋದಕ್ಕೆ ಏನೋ ಮಧ್ಯದ ಮಾರ್ಗ ಹುಡುಕೊಂಡಿದೆ, ಇದರಿಂದ ದಾರಿ ತಪ್ಪೋದು ಅಂತೇಳಿ ಕಾಂಗ್ರೆಸ್ ಇದನ್ನು ಮಾಡಬಾರ್ದು. ಯಾಕಂದರೆ ಕೋರ್ಟ್ಗಳಲ್ಲಿ ಇದು ಸಂಪೂರ್ಣವಾಗಿ ವಿಫಲ ಆಗುತ್ತೆ. ನೀವು ಇವತ್ತು ಹಾಕಿದ್ರೆ ನಾಳೆ ಕೋರ್ಟ್ಗೆ ಹೋದರೆ ನಾಡ್ದು ಇದಕ್ಕೆ ಸ್ಟೇ ಸಿಗುತ್ತೆ, ಇನ್ನು ಅದ್ರ ಸುತ್ತ ಚರ್ಚೆ ಆಗುತ್ತೆ ಹೊರತು ನಾಳೆ ಜಿಮ್ ಅಂತ ಬರ್ತದೆ. ಅದರಿಂದ ನಾವೇ ಉದಾಹರಣೆಗೆ ಸೆಮಿ ಕಂಡಕ್ಟರೆಲ್ಲ ಖರ್ಗೆ ಅವರು ಹೇಳ್ತಾ ಇದ್ದಾರೆ, ಪ್ರಿಯಾಂಕ್ ಖರ್ಗೆ ಅವರು, ನಾವು ಸೆಮಿ ಕಂಡಕ್ಟರ್ ಇಂಡಸ್ಟ್ರಿಗಳನ್ನ ತರ್ತೀವಿ, 50% ಕೇಂದ್ರ ಸರ್ಕಾರ ಬಂಡವಾಳ ಕೊಡಲಿ, ಕರ್ನಾಟಕ ರಾಜ್ಯ ಸರ್ಕಾರ 30% ಬಂಡವಾಳ ಕೊಡುತ್ತೆ ಅಂತ. ಆದರೆ ಅವ್ರು ಕೊಡೋದೆಷ್ಟು? ಬರೀ 20 ಮಾತ್ರ ಖಾಸಗಿನವರು. ಉದ್ಯೋಗ ಸೃಷ್ಟಿ ಮಾಡೋದೆಷ್ಟು? ಬರೀ 1000 2000.
ಈ ರೀತಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಅಂತ ಇರಬೇಕಾದ್ರೆ ಸಂಪನ್ಮೂಲ ಎಲ್ಲ ಬೇರೆ ರಾಜ್ಯದ ಬೇರೆ ದೇಶದ ಬಂಡವಾಳಶಾಹಿಗಳಿಗೆ ಸುರಿದು ಅಲ್ಲಿ ಉದ್ಯೋಗವೂ ಸೃಷ್ಟಿಯಾಗದೆ ನಮ್ಮ ಸಂಪನ್ಮೂಲ ಬೇರೆ ಕಡೆಗೆ ಹರಿಯೋದ್ರ ಕಡೆ ಗಮನ ಹರಿಯದಂತೆ ನಾವು ಇದರಲ್ಲಿ ಒಳಜಗಳದಲ್ಲಿ ನಿರತರಾಗುವಂತೆ ಆಗಿಬಿಡಬಹುದು. ಆದ್ದರಿಂದ ಸಾಮಾಜಿಕ ನ್ಯಾಯದ ಪರವಾಗಿರುವವರು, ಕನ್ನಡದ ಸಂವೇದನೆ ಇರುವಂಥವರು ಎಲ್ಲರೂ ಕೂಡ ಸೂಕ್ಷ್ಮವಾಗಿ ಬಂಡವಾಳಶಾಹಿಗಳ ಮತ್ತು ಸರ್ಕಾರದ ಕುತಂತ್ರಗಳನ್ನು ಅರ್ಥ ಮಾಡಿಕೊಂಡು ಶ್ರಮಿಕ ಜನರ ಸೌಹಾರ್ದತೆಗೆ ಧಕ್ಕೆ ಬರದಂತೆ ಹಾಗೂ ಬಂಡವಾಳಶಾಹಿಗಳು ಸಾಮಾಜಿಕ ನ್ಯಾಯವನ್ನು ತಿರಸ್ಕರಿಸದಂತೆ ಮತ್ತು ಕಾರ್ಮಿಕರಲ್ಲಿ ಸೌಹಾರ್ದ ಮೂಡುವಂತೆ ಈ ಚಳುವಳಿಯನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗಬೇಕೇ ಹೊರತು ಇವರ ಒಳಸಂಚುಗಳಿಗೆ ನಾವು ಬಲಿಯಾಗಬಾರ್ದು ಅಂತ ನನಗನ್ಸುತ್ತೆ. ತಮಗೇನನ್ಸುತ್ತೆ ತಿಳಿಸಿ. ನಮಸ್ಕಾರ.